Welcome back to Happy Kutumba Vlogs. ತುಂಬ ದಿನಗಳ ನಂತರ ಮತ್ತೆ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಡಿಸೆಂಬರ್ 3, ಮಂಗಳವಾರ, ಸಂಜೆ 5:30, 5:45 ಆಗ್ತಾಯಿದೆ. ಇವತ್ತು ಸ್ವಲ್ಪ ಸ್ವಲ್ಪ ಆವಾಗ ಆವಾಗ ಬಿಸಿಲು ಬಂದಿತ್ತು, ನಿನ್ನೆ ಎಲ್ಲ ಮಳೆ. ಇವತ್ತು ಇದರ ಸ್ವಲ್ಪ ಓಕೆ, ನಾಳೆಯಿಂದ ಬಿಸಿಲು ಬರ್ಬೋದು ಅನ್ನೋ ಆಸೆ. ಬಟ್ಟೆ ಒಣಗಿಸೋಕೆ ಈಸಿ ಅಂತ. ಸಮರ್ಥ ಅಲ್ಲೇ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಅವನಿಗೆ ಫುಲ್ಲು ಕೆಮ್ಮು, ಕಫ. ನೀವಿದ್ದರಿಗೆ ಸಮೃದ್ಧಿ ಮತ್ತು ಅವರು ಸೈಟಿಗೆ ಹೋಗಿದ್ದಾರೆ. ಪ್ಲಂಬಿಂಗ್ ವರ್ಕ್ ನಡೀತಾ ಇದೆ, ಹಾಗಾಗಿ ಹೋಗಿದ್ದಾರೆ. ಯಾಕೆಂದರೆ ನಾವು ಎಲೆಕ್ಟ್ರಿಕಲ್ ಇದಾಗಿದೆ, ನಮಗೆ ಒಂದೆರಡು ಚೇಂಜಸ್ ಮತ್ತು ಕೆಲವೊಂದು ಕಡೆ ಜಾಸ್ತಿ ಸ್ವಿಚ್ಚಸ್ನ ಹಾಕಿಸೋ ಒಂದು ಪ್ಲ್ಯಾನ್ ಬಂತು. ಅದಕ್ಕೋಸ್ಕರ ಅಲ್ಲಿ ಕಿಚನ್ನಲ್ಲಿ ಇನ್ನೂ ಏನು ಹೇಳ್ತೀವಿ, ಪ್ಲಾಸ್ಟ್ರಿಂಗ್ ಆಗಿಲ್ಲ ಒಂದು ವಾಲಿಗೆ. ಆ ವಾಲಲ್ಲಿ ನಮಗೆ ಬೇಕಿತ್ತು. ಹಾಗಾಗಿ ಮತ್ತೊಂದು ಪ್ಲಗ್ಗನ್ನು ಇದಕ್ಕೆ ಹಾಕ್ಸ್ಕೊಳ್ಳೋಣ ಅಂತ. ಅದಕ್ಕೆ ಏನಲ್ಲಿ ಏನು ಪಾಯಿಂಟ್ ಅಂತ ನಾವೇ ಹೋಗಿ ಹೇಳಿಬಿಟ್ರೆ ಅದು ಈಸಿ. ಮತ್ತು ಜೊತೆಗೆ ನಮಗೆ ಫ್ರಿಜ್ಜಿಗೆ ಇನ್ಲೆಟ್ ವಾಟರ್ ಸಪ್ಲೈ ಬೇಕು, ಹಾಗಾಗಿ ಅದು ಕೂಡ ಎಲ್ಲಿ ಅಂತ ಹೇಳೋದಕ್ಕೆ ಹೋಗಿದ್ದಾರೆ. ಅದೆಲ್ಲ ಹೇಳಿಬಿಟ್ರೆ ಮತ್ತು ಸಿಂಕಿಗೆ ಹಾಟ್ ವಾಟ್ರ್ ಮತ್ತು ನಾರ್ಮಲ್ ವಾಟರ್ ಸಪ್ಲೈ, ಹೀಗೆ ಕೆಲವೊಂದು ನಮಗೆ ತಿಳಿದಷ್ಟು ಏನೇನು ಚೇಂಜಸ್ ಬೇಕು ಅದನ್ನು ಮಾಡಿಸ್ಕೊಂಬಿಟ್ರೆ ಈಸಿ. ಮಾಡಿ ಆದ ನಂತರ ಮತ್ತೆ ಅಲ್ಲಿ ಚಿಪ್ಪಿಂಗ್ ಮಾಡಿ ಮಾಡೋದಕ್ಕಿಂತ ಮೊದಲೇ ಮಾಡಿಬಿಟ್ರೆ ಚಿಪ್ಪಿಂಗ್ ಮಾಡೋದು ಉಳಿಯುತ್ತೆ ಅಂತ ಅಷ್ಟೇ. ಹಾಗಾಗಿ ಫ್ರಿಜ್ಜಿಗೆ ಇನ್ಲೆಟ್ ವಾಟರ್ ಯಾಕೆ ಅಂತ ಹೇಳಿದರೆ, ಈಗ ನನ್ನ ಹತ್ರ ಇರೋದು double door fridge, normal fridge. ಆದರೆ ನೀವು ಐಸ್ ಮೇಕರ್ ಇರುವಂಥ ಫ್ರಿಜ್ ತಗೋತೀರಾ ಅಂತ ಹೇಳಿದರೆ ಡೈರೆಕ್ಟ್ ವಾಟರ್ ಸಪ್ಲೈಯನ್ನು ಕೊಡುವಂಥ ಬರುತ್ತೆ, ಮತ್ತು ವಾಟರ್ ಪ್ಯೂರಿಫೈಯರ್ ಅದೆಲ್ಲ ಇರುವಂಥದ್ದು. ಸೊ ಇನ್ ಫ್ಯೂಚರ್ ಏನಾದರೂ ಅದನ್ನು ಬೈ ಮಾಡೋ ಮನಸ್ಸು ಬಂದರೆ ಆಗ ಪ್ರಾಬ್ಲಮ್ ಆಗಲ್ಲ. ಸಿಂಕಿಗೆ ಕೂಡ ಅಷ್ಟೇ, ನಾನು ನಾರ್ಮಲ್ ವಾಟರ್ ಸಾಕು ನನಗೆ, ಯುಟಿಲಿಟಿಗೆ ಅಷ್ಟೇ ಹಾಟ್ ವಾಟರ್ ಬಂದರೆ ಸಾಕಂತ ಹೇಳಿದೆ ಇವರಿಗೆ. ಬಟ್ ಇವರು ಇಲ್ಲ, ಈಗ ಮಾಡುವಾಗಲೇ ಮಾಡಿಸ್ಕೊಂಬಿಡೋಣ, ನಿಮಗೆ ಬೇಡ ಅಂದರೆ ಅದನ್ನು ಆಫ್ ಮಾಡೋಣ ಇಡೋಣ ಹಾಟ್ ವಾಟ್ರನ್ನ, ಮತ್ತು ಇಲ್ಲಾಂದರೆ ಮುಂದೆ ಒಮ್ಮೆ ಮಾಡಿದ ನಂತರ ಮತ್ತೆ ಅದನ್ನು ತೆಗೆದು ಫುಲ್ ಮತ್ತೆ ಇದು ಮಾಡಬೇಕಾಗತ್ತೆ, ಹಾಗಾಗಿ ಅದು ಬೇಡ ಅಂತ ಮಾಡಿದ್ದು. ಇನ್ನು ಎಲೆಕ್ಟ್ರಿಕಲ್ ಪ್ಲಗ್ ಇದಕ್ಕೆ ಫ್ರಿಜ್ಗೆ ಬೇರೆ ಇದೆ, ಅದನ್ನು ಬಿಟ್ಟು ಎರಡಿದೆ. ಆದರೆ ನಮಗದು ಯಾಕೋ ಎರಡು ಸಾಕಾಗಲ್ಲ ಅಂತ ಅನ್ನಿಸ್ತು. ಯಾಕೆಂದರೆ ಓವನ್ ಮತ್ತೆ ಅಲ್ಲಿ ಇಲ್ಲಿ ಶಿಫ್ಟ್ ಮಾಡೋಕ್ಕಿಂತ ಓವನ್ ಒಂದು ಕಡೆ ಓವನ್ನಿಗೆ ಅಂತ ಹಾಕ್ಸ್ಕೊಂಡಿದ್ದೀನಿ, ಅಲ್ಲೇ ಇರಲಿ, ಇನ್ನೊಂದು ಕಡೆ ಮಿಕ್ಸಿಗೆ ಅಂತ ಹಾಕ್ಸ್ಕೊಂಡಿದ್ದೀನಿ, ಅದು ಕೂಡ ಅಲ್ಲಿರುತ್ತೆ. ಜೊತೆಗೆ ಇನ್ನೊಂದು ಅಂದರೆ ಹೈ ವೋಲ್ಟೇಜ್ ಇದಕ್ಕೆ ಪ್ಲಗ್ ಬರುವ ಹಾಗೆ ಮಾಡಿಸ್ಕೊಳ್ಳೋಣ ಅಂತ. ನನ್ನ ಹತ್ರ ಇನ್ಸ್ಟಂಟ್ ಪಾಟ್ ಇದೆ, ಇಲ್ಲ ಇನ್ ಫ್ಯೂಚರ್ ಒಂದು ಚಿಕ್ಕ ಗ್ರೈಂಡರ್ ತಗೊಳ್ಳುವಂಥ ಒಂದು ಪ್ಲ್ಯಾನ್ ಇದೆ. ಗೊತ್ತಿಲ್ಲ, ಆ ಕಲ್ಲಿನಲ್ಲಿ ಅರ್ಧ ಟೇಸ್ಟ್ ಸ್ವಲ್ಪ ಆದರೂ ಬರ್ಬೋದು ಅಂತ. ಈ ಮಿಕ್ಸಿಯಲ್ಲಿ ಅಷ್ಟು ಚೆನ್ನಾಗಿ ಟೇಸ್ಟ್ ಆಗಲ್ಲ, ಹಾಗಾಗಿ ಸೊ ನೋಡಬೇಕು. ಇಲ್ಲಾಂದರೆ ಅದೇ ನಂಗೆ ಇನ್ಸ್ಟಂಟ್ ಪಾಟಿಗೆ ಬೇಕಾಗತ್ತೆ, ಎಲ್ಲ ಸ್ಯಾಂಡ್ವಿಚ್ ಮೇಕರ್ ಇರುತ್ತೆ, ಏನಾದರೂ ಇದಕ್ಕೆಲ್ಲ ಬೇಕಾಗತ್ತೆ. ಹಾಗಾಗಿ 3 ಪ್ಲಗ್, ಇದು ಫ್ರಿಜ್ಜಿಂದ ಸೇರಿದರೆ 4 ಹೈ ವೋಲ್ಟೇಜ್ ಇದು ಬರುತ್ತೆ ಕಿಚನ್ನಲ್ಲಿ. 4 ಅಲ್ಲ, ಅದ್ರ ಜೊತೆಗೆ ಡಿಶ್ ವಾಷರಿಗೆ ಬೇರೆ ಇದೆ. ಎಕ್ವಾಗಾರ್ಡಿ ನಾರ್ಮಲ್ ಬರುತ್ತೆ, ಡಿಶ್ ವಾಷರಿಗೆ ಮೇ ಬಿ ಹೈ ವೋಲ್ಟೇಜ್ ಬೇಕಾಗಬಹುದೇನೋ. ಅಲ್ಲೂ ಅದು ಕೂಡ ಮಾಡಿಸ್ಕೊಂಡಿದ್ದೆ. ಡಿಶ್ ವಾಷರಿಗೆ ಕೂಡ ಅಷ್ಟೇ, ನಾನು ಡಿಶ್ ವಾಷರನ್ನ ಈಗ ತಗೋತಾ ಇಲ್ಲ, ಬಟ್ ಇನ್ ಫ್ಯೂಚರ್ ನಾನು ತಗೋತೀನಿ ಅಂದರೆ ನಂಗೆ ಅದನ್ನು ಇಡೋದಕ್ಕೆ ಸ್ಪೇಸ್ ರೆಡಿ ಇರುತ್ತೆ. ವಾಟರ್ ಇನ್ಲೆಟ್ ಔಟ್ಲೆಟ್ಟಿಗೆ, ಕರೆಂಟಿಗೆ ಎಲ್ಲದನ್ನು ಆಲ್ರೆಡಿ ಪಾಯಿಂಟನ್ನು ಮಾಡಿ ರೆಡಿ ಮಾಡಿ ಇಟ್ಕೋತೀವಿ, ಆ ಸ್ಪೇಸ್ ರೆಡಿ ಇರುತ್ತೆ. ಸೊ ನೀವು ಡಿಶ್ ವಾಷರನ್ನು ತಂದು ಜಸ್ಟ್ ಇನ್ಸ್ಟಾಲ್ ಮಾಡಿಕೊಂಡ್ರೆ ಆಯಿತು. ಆದಷ್ಟು ನಮಗೆ ತಿಳಿದಷ್ಟು ಇದನ್ನು ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಗೊತ್ತಿಲ್ಲ, ಚಿಕ್ಕ ಚಿಕ್ಕ ತಪ್ಪುಗಳಾಗಿರುತ್ತೆ, ಚಿಕ್ಕ ಚಿಕ್ಕದು ಬಿಟ್ಟು ಹೋಗಿರುತ್ತೆ, ಗೊತ್ತಾಗಲ್ಲ ನಮಗೂ. ಸೊ ಯಾರಾದರೂ ಹೇಳಿರೋದು ನಮಗೆ ತಿಳಿದ್ದು ಮಾಡುವಂಥ ಒಂದು ಪುಟ್ಟ ಪ್ರಯತ್ನ. ಆದಷ್ಟು ಡೆಮಾಲಿಷ್ ಮಾಡದೆ ಅಥವಾ ಚಿಪ್ಪಿಂಗ್ ಕಡಿಮೆ ಮಾಡಿ ಇದರಲ್ಲಿ ಮುಗಿಸುವಂಥ ಒಂದು ಪುಟ್ಟ ಪ್ರಯತ್ನ. ನಿನ್ನೆ ಎಲ್ಲ ಮಳೆ ಆಗಿದ್ದರಿಂದ ಹೊರಗಡೆಗೆ ಪ್ಲಾಸ್ಟರಿಂಗ್ ಫುಲ್ ಮುಗ್ದಿಲ್ಲ. ಸೊ ಒಂದು ಫ್ಲೋರ್ ಏನೋ ಲಾಸ್ಟಿನ ಮೇಲ್ಗಡೆಯಿಂದ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಒಂದು ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಆಗಿದೆ, ಫಸ್ಟ್ ಫ್ಲೋರಿಂದ ಕೆಳಗಡೆ ಆಗಬೇಕು, ಅದಿನ್ನೂ ಆಗಿಲ್ಲ. ಬ್ಯಾಕ್ ಸೈಡ್ ಸ್ಟಾರ್ಟ್ ಮಾಡಿದ್ದಾರೆ ಮೊದಲು. ಯಾಕಂದರೆ ನಮಗೆ ಫ್ರಂಟು ಅಥವಾ ಲೆಫ್ಟ್ ರೈಟ್ ಎಲ್ಲ ಈ ಕಡೆ ಎಲ್ಲ ಸ್ವಲ್ಪ ಸ್ವಲ್ಪ ಇನ್ನು ಕೂಡ ಕೆಲವೊಂದು ವರ್ಕ್ಸ್ ಇದೆ. ಅಂದರೆ ದೇವ್ರ ಕೋಣೆ ಕಡೆ ಮತ್ತೊಂದು ಸಿಲ್ಲು ಬರಬೇಕು, ಹಾಗೆ ಬೇರೆ ಬೇರೆ ಚಿಕ್ಕ ಚಿಕ್ಕ ಇದೆ. ಫ್ರಂಟಲ್ಲಿ ಕೂಡ ಅಷ್ಟೇ, ಅದೊಂದು ಡಿಸೈನ್ ಏನು ಕೊಟ್ಟಿದ್ದಾರೋ ಆರ್ಕಿಟೆಕ್ಟು ಅದನ್ನು ಹಾಗೆ ಮಾಡೋದಕ್ಕೆ ಇನ್ನೊಂದು ಸ್ವಲ್ಪ ಒಂದು ಹಾಫ್ ಇಂಚ್ ಫೀಟೋ ಏನೋ ಅದನ್ನು ಇದು ಮಾಡಿ ಕಟ್ಕೋಬೇಕಾಗತ್ತೆ. ಸೊ ಅದನ್ನು ಎಲ್ಲ ಆಗಬೇಕು. ಸೊ ಬ್ಯಾಕ್ ಸೈಡ್ ಆದರೆ ಯಾವುದೇ ರೀತಿ ಆ ರೀತಿ ವರ್ಕ್ ಇಲ್ಲ, ಜಸ್ಟ್ ಪ್ಲಾಸ್ಟಿಂಗ್ ಮಾಡ್ತಾ ಬಂದರೆ ಆಯಿತು. ಸೊ ಅದನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಮಗೆ ಪ್ಲಾಸ್ಟಿಂಗ್ ಮಾಡ್ತಾ ಇರೋರು ಚೆನ್ನಾಗಿರೋನು, ಬೇರೆ ಕಡೆ ಬೇರೆ ಕಾಂಟ್ರಾಕ್ಟರ್ ಹತ್ರ ವರ್ಕ್ ಮಾಡ್ತಾ ಇರೋರು, ಬಟ್ ರಿಕ್ವೆಸ್ಟ್ ಮಾಡಿ ಇಲ್ಲಿ ಕರೆಸಿದ್ದಾರೆ ಅಂತ ಹೇಳ್ತಾ ಇದ್ರು. ಬಟ್ ನಮಗೂ ಅನಿಸ್ತಾ ಇತ್ತು ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ಕಿಟಕಿ ಲುಕ್ಕೆಲ್ಲ ನೀವು ನೋಡ್ಬೋದು, ಹಾಕ್ತೀನಿ ಒಂದೆರಡು ಫೋಟೋಸ್. ಎಷ್ಟು ಚೆನ್ನಾಗಿ ಕಾಣುತ್ತೆ ನಮ್ಗೆ ಹೊರಗಡೆ ನೋಡಿದ್ರು ಕೂಡ. ಅಂದರೆ ಅದಕ್ಕೆ ಸೈಡಿಗೆಲ್ಲ ಪಟ್ಟಿ ಕೊಟ್ಟು, ಏನು ಮೇಲ್ಗಡೆಯಿಂದ ಇದು ಬರುತ್ತಲ್ಲ ಸಿಲ್ಲು ಏನೋ ಹೇಳ್ತಾರೆ, ನಂಗೆ 100% ಗೊತ್ತಿಲ್ಲ. ಅದಕ್ಕೂ ಕೂಡ ಪುಟ್ಟ ಪಟ್ಟಿ ಕೊಟ್ಟು ಆ ನೀರು ಒಳಗಡೆ ಹೋಗಬಾರ್ದು, ಇಲ್ಲಾಂದರೆ ಮಳೆ ನೀರು ಬಂದ ನಂತರ ಆ ಸ್ಲ್ಯಾಬಲ್ಲಿ ಹೀಗೆ ಬಂದುಬಿಡುತ್ತೆ, ಹಾಗೆ ಬರಬಾರ್ದು ಅಂತ. ಟೆರೆಸ್ನ ನಮ್ಮದು ಏನಿದೆ ಅಂದರೆ ಮನೆಗೆ ಮನೆಯನ್ನು ಬಿಟ್ಟು ನಮಗೆ 1.5 ಫೀಟ್ ಜಾಗವನ್ನು ಬಿಟ್ಟು ನಾವು ಮನೆ ಕಟ್ಟಿರುವಂಥದ್ದು. ಹಾಗಾಗಿ ಆ 1.5 ಫೀಟಿಗೆ ನಾವು ಸಜ್ಜಾವನ್ನು ಹಾಗೆ ಹೊರಗಡೆ ತಗೊಂಡಿದ್ದೀವಿ. ಸೊ ಅಲ್ಲೆಲ್ಲ ಪಾನಿಪಟ್ಟಿಯನ್ನು ಕೊಟ್ಟಿದ್ದಾರೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಲುಕ್ ಬರ್ತಾ ಇದೆ. ಅದಕ್ಕಾಗಿ ಅಲ್ಲಿ ಲೇಔಟ್ನಲ್ಲಿ ಕೆಲವೊಂದು ಮನೆಯನ್ನು ಕಟ್ತಾ ಇದ್ದಾರೆ. ಅವರು ಬಂದು ಹೇಳ್ತಾ ಇದ್ರಂತೆ ಕೆಲಸದ ಹತ್ರ, ಇದರಲ್ಲಿ ನಮ್ಮ ಮನೆಯಲ್ಲಿ ನೋಡಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಮಾಡಿಕೊಡಿ, ನಮ್ಮ ಮನೆ ಹೀಗೆ ಬಂದೇ ಇಲ್ಲ ಅಂತೆಲ್ಲ ಇವ್ರು ಹೇಳ್ತಾ ಇದ್ದರು. ಇಲ್ಲ, ನಮಗೆ ಟೈಮ್ ಇಲ್ಲ, ಯಾಕೆಂದರೆ ಇವ್ರು ನಮ್ಮದು ಕಾಂಟ್ರಾಕ್ಟ್ ಕೊಟ್ಟಿರುವಂಥದ್ದು, ಅವರು ಎಲ್ಲಿ ಹೇಳ್ತಾರೋ ಕಾಂಟ್ರಾಕ್ಟು ಅಲ್ಲಿ ಹೋಗಿ ಇವರು ಕೆಲಸ ಮಾಡುವಂಥದ್ದು. ಹಾಗಾಗಿ ಇಲ್ಲ, ಆಗಲ್ಲ, ನಮ್ಗೆ ಇಲ್ಲಿ ಮುಗಿಸಿ ಮತ್ತೊಂದು ಸೈಟಿಗೆ ಹೋಗಬೇಕು. ಯಾಕೆಂದರೆ ನಮಗೆ ಇಲ್ಲಿ ಪ್ಲ್ಯಾನ್ ಪ್ರಕಾರ ಡಿಸೆಂಬರ್ 15ಗೆ ಈಗ ಪ್ಲಾಸ್ಟಿಂಗ್ ಮುಗಿಬೇಕು. ಡಿಸೆಂಬರ್ 15ರಿಂದ ಟೈಲ್ಸನ್ನು ಹಾಕೋದಕ್ಕೆ ಪ್ಲ್ಯಾನ್ ಇದೆ. ಸೊ ಡಿಸೆಂಬರ್ 15th ಅಂದ್ರೆ ಅಟ್ಲೀಸ್ಟ್ 20th ಆದರೂ ಹಾಕ್ಬೋದು. ಡಿಸೆಂಬರ್ 12ಗೆ ಟೈಲ್ಸ್ ಬರುತ್ತೆ ಅಂತ ಹೇಳಿದ್ದಾರೆ. ನಾವು ಯಾವ ಟೈಲ್ಸನ್ನು ಆರ್ಡ್ರ್ ಮಾಡಿದ್ದೀವಿ ಏನು ಅನ್ನೋದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಜೊತೆಗೆ ಟೈಲ್ಸ್ ಬಗ್ಗೆ ನಮಗೆ ತಿಳಿದಷ್ಟು ಇನ್ಫಾರ್ಮೇಷನ್, ಯಾಕೆಂದರೆ ನಾವು ಸುಮಾರು ಒಂದು 4-5 ಅಂಗಡಿಗಳಿಗೆ ವಿಸಿಟ್ ಮಾಡಿದ್ದೀವಿ. ನಮಗೆ ತಿಳಿದಷ್ಟು ಐಡಿಯಾಸ್ ಅಥವಾ ಇನ್ಫಾರ್ಮೇಷನನ್ನು ನಿಮಗೆ ಕೊಡೋ ಪುಟ್ಟ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ನೀವು ನನ್ನ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye bye.